ಹಾಸನ ಪೆನ್ಡ್ರೈವ್ ವಿಚಾರದಲ್ಲಿ ಹಲವೆಡೆ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರ ತೇಜೋವಧೆ ಮಾಡುವುದನ್ನು ಮೈಸೂರು ಜಿಲ್ಲಾ ಒಕ್ಕಲಿಗರ ಸಂಘ ಖಂಡಿಸಿದೆ. ಮೈಸೂರು ಜಿಲ್ಲಾ ಒಕ್ಕಲಿಗರ ಸಂಘದ ನಿರ್ದೇಶಕ ಗಿರೀಶ್ ಗೌಡ ಮಾತನಾಡಿ, ಹಾಸನದಲ್ಲಿ ನಡೆದಿದೆ ಎನ್ನಲಾದ ಪೆನ್ಡ್ರೈವ್ ಪ್ರಕರಣದಲ್ಲಿ ಯಾರೇ ತಪ್ಪು ಮಾಡಿದ್ರೂ ತಪ್ಪೇ, ಈ ಬಗ್ಗೆ ಕಾನೂನು ಚೌಕಟ್ಟಿನಲ್ಲಿ ಶಿಕ್ಷೆಯಾಗಲಿದೆ. ಈ ಪ್ರಕರಣದಲ್ಲಿ ಹಿರಿಯ ಮಾಜಿ ಪ್ರಧಾನಿಗಳ ಹೆಸರು ತರೋದು ಸರಿಯಲ್ಲ ಎಂದರು. ಮೈಸೂರು ಒಕ್ಕಲಿಗರ ಸಂಘದ ಪ್ರಧಾನ ಕಾರ್ಯದರ್ಶಿ ಎಂ ಚೇತನ್ ಮಾತನಾಡಿ, ಹಾಸನದಲ್ಲಿ ಪ್ರಕರಣವನ್ನು ಖಂಡಿಸಿ ನಡೆದಂತಹ ಮಹಿಳಾ ಸಂಘಟನೆಯಲ್ಲಿ ದೇವೇಗೌಡರ ಭಾವಚಿತ್ರವನ್ನು ಬಳಸಿ ಅವಹೇಳನಕಾರಿಯಾಗಿ ಮಾತನಾಡುವುದು ಸರಿಯಲ್ಲ. ಅವರ ಹಿರಿತನಕ್ಕೆ ನಾವು ಗೌರವ ಕೊಡಬೇಕು. ಮಾಜಿ ಪ್ರಧಾನಿಗಳಾಗಿರುವ ಅವರ ಹೆಸರು ಚಿತ್ರವನ್ನ ಬಳಕೆ ಮಾಡುವುದನ್ನ ಖಂಡಿಸ್ತೇನೆ. ಮಾತ್ರವಲ್ಲದೆ ಯಾವುದೇ ಪಕ್ಷದ ರಾಜಕೀಯ ನಾಯಕರು ಈ ಪ್ರಕರಣದ ಬಗ್ಗೆ ಮಾತನಾಡುವಾಗ ದೇವೇಗೌಡರ ಹೆಸರು ಮುನ್ನೆಲೆಗೆ ತರುವುದು ಖಂಡನೀಯ. ಮುಂದೆ ಅಂತಹ ಹೇಳಿಕೆ ವ್ಯಕ್ತವಾದರೆ ವ್ಯಕ್ತಪಡಿಸಿದ ನಾಯಕರ ವಿರುದ್ಧ ಪ್ರತಿಭಟನೆ ನಡೆಸೋದಾಗಿ ಹೇಳಿದರು. ಇನ್ನು ಮೈಸೂರು ಜಿಲ್ಲಾ ಒಕ್ಕಲಿಗರ ಸಂಘದ ಎ ರವಿ ಮಾತನಾಡಿ, ಈ ಮೂಲಕ ಮುಂದಿನ ಹೋರಾಟದಲ್ಲಿ ಯಾರೂ ಸಹ ದೇವೇಗೌಡರ ಹೆಸರು ಹಾಗೂ ಭಾವಚಿತ್ರ ಬಳಸದಂತೆ ಮನವಿ ಮಾಡ್ತೇವೆ. ಇದಾಗಿಯೂ ಅವರ ಅವಹೇಳನ ಮುಂದುವರಿಯೋದು ಗಮನಕ್ಕೆ ಬಂದ್ರೆ ಅಂಥವರ ವಿರುದ್ಧ ಹೋರಾಟ ಮಾಡುವುದಾಗಿ ಹೇಳಿದ್ರು. ಮಾತ್ರವಲ್ಲದೆ ಸಾಮಾಜಿಕ ಜಾಲತಾಣದಲ್ಲಿಯೂ ಸಹ ದೇವೇಗೌಡರ ಹೆಸರು ಹಾಗೂ ಚಿತ್ರವನ್ನ ಬಳಸಿ ಅವಹೇಳನ ಪೋಸ್ಟರ್ ಬಿತ್ತರಿಸುವವರ ವಿರುದ್ಧವೂ ದೂರು ನೀಡುವ ಎಚ್ಚರಿಕೆ ನೀಡಿದರು. ಮೈಸೂರು ಜಿಲ್ಲಾ ಒಕ್ಕಲಿಗರ ಸಂಘದ ನಿರ್ದೇಶಕ ಗುರುರಾಜ್ ಮಾತನಾಡಿ, ನಾವಿಲ್ಲಿ ಪ್ರಜ್ವಲ್ ರೇವಣ್ಣ ಪರ ಅಥವಾ ವಿರೋಧ ಮಾತನಾಡೋದಕ್ಕೆ ಬಂದಿಲ್ಲ. ಆ ಬಗ್ಗೆ ರಾಜಕೀಯ ನಾಯಕರ ಹೇಳಿಕೆ ಕುರಿತು ಮಾತನಾಡಲ್ಲ. ಆದರೆ ದೇವೇಗೌಡರ ಹೆಸರು ಚಿತ್ರ ತರಬೇಡಿ ಎಂಬುದು ನಮ್ಮ ಒತ್ತಾಯವಾಗಿದೆ ಎಂದರು.
ಸರ್, ಇಲ್ಲಿ ಕಳಂಕ ಈ ವಿಚಾರ ತರಬಾರ್ದು ಅನ್ನೋ ಮೂಲ ಉದ್ದೇಶ ಅಲ್ಲ. ನಾವ್ ಹೇಳ್ತಾ ಇರೋದು ದೇವೇಗೌಡರನ್ನ ಬೇರೆ ಬೇರೆ ಭಾಷೆಯಲ್ಲಿ ನಿಂದಿಸುವಂಥದ್ದು, ಅವ್ರ ಚಿತ್ರನ ಬೇರೆ ಬೇರೆ ರೀತಿ ವೈಭವೀಕರಿಸ್ತಾ ಇರೋದು, ಇದೆಲ್ಲ ಸಮಾಜದಲ್ಲಿ ಯಾರು ಒಪ್ಪುವಂಥ ಕೆಲಸಗಳಲ್ಲ. ಅದನ್ನ ಮಾಡಬೇಡಿ ಅಂತ ನಾವು ಹೇಳ್ತಾ ಇರೋದು. ನೀವು ಹೇಳೋದು ಕರೆಕ್ಟ್, ಹೌದು, ಒಳ್ಳೆ ಕೆಲಸ ಮಾಡಿ ದೇವೇಗೌಡರು ಬರ್ತಾರೆ ಹೂವಣ್ಣವ್ರು ಮೊನ್ನೆ ಹೇಳಿದ್ರಲ್ಲ, ಈಗ ಫ್ಯಾಮಿಲಿ ಅಂತ ಬಂದಾಗ ಬೇರೆ ಬೇರೆ ಆದಾಗ ರೇವಣ್ಣವ್ರ ಕುಟುಂಬ, ದೇವೇಗೌಡರ ಹೆಸರು ಬಂದಾಗ ನಾವೆಲ್ಲ ಒಟ್ಟಿಗೆ ಕುಟುಂಬ ಅಂತೇಳಿ. ಸೊ ರೇವಣ್ಣವ್ರ ಕುಟುಂಬ ಅಂತ ಬಂದಾಗ ಅವ್ರು ಹೇಳಿದಾರಲ್ಲ, ಅವರು ತಪ್ಪು ಮಾಡಿದ್ರೆ ಅವ್ನಿಗೆ ಶಿಕ್ಷೆ ಆಗಲಿ ಅಂತೇಳಿ. ಬಟ್ ನಾವ್ ಹೇಳ್ತಾ ಇರೋದು ಇಲ್ಲಿ ಇಷ್ಟೇ, ನಮ್ಮ ದೇಶ ಕಂಡ ಅಪ್ರತಿಮ ನಾಯಕ, ಆ ವಿಚಾರದಲ್ಲಿ ಎರಡು ಮಾತಿಲ್ಲ. ಅದರಿಂದ ಅವರು ಈ ವಿಚಾರ ಬಗ್ಗೆ ಮಧ್ಯಕ್ಕೆ ಯಾರು ತರಬೇಡಿ, ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ.
ಪ್ರಜ್ವಲ್
ಈಗ ಮಾನ್ಯ ಸಿದ್ದರಾಮಯ್ಯವರು ಮೊನ್ನೆ ಹೇಳಿದ್ದಾರೆ, ಮೊದಲು ಆ ಚಿತ್ರ ನಸಲಿ ಅಕಲಿ ಅಸಲಿಯೋ ನಕಲಿ ನಿರ್ಧಾರ ಆಗಲಿ, ಆಮೇಲೆ ತನಿಖೆ ಮುಂದುವರ್ಸೋಣ, SIT ಕೊಟ್ಟಿದ್ದೀವಿ ಅಂತೇಳಿ. ಇನ್ನೂ ತನಿಖೆ ಹಂತದಲ್ಲಿದೆ, ಸಂಪೂರ್ಣ ಆಗಲಿ. ಸಂಪೂರ್ಣ ಆದ್ಮೇಲೆ ತಪ್ಪಿತಸ್ಥ ಯಾರು, ಆರೋಪಿ ಯಾರು, ಯಾವ ಶಿಕ್ಷೆ ಕೊಡೋದಲ್ಲ, ಕಾನೂನು ಪ್ರಕಾರ ಏನ್ ಮಾಡೋದು ಮಾಡ್ತಾರೆ ಅದನ್ನ.
ಇಲ್ಲ ಇಲ್ಲ, ಪ್ರಜ್ವಲ್ ತಪ್ಪು ಮಾಡಿದ್ದಾರೆ ಅಂತಲ್ಲ ಸರ್.
ಒಬ್ರು ಒಬ್ರು ಮಾತಾಡಿ.
ಈಗ ಎಕ್ಸಾಂಪಲ್ ಹೇಳ್ತೀನಿ, ಈಗ ತನಿಖೆ ನಡೀತಾ ಇದೆ ಸರ್. ತನಿಖೆಯಲ್ಲಿ ಆರೋಪಿ ಯಾರೇ ಆಗಲಿ ಅವ್ರಿಗೆ ಕಾನೂನು ಪ್ರಕಾರ ಶಿಕ್ಷೆ ಆಗಲಿ ಅಂತ ನಾವು ಕೇಳ್ಬೇಕು ಸರ್. ಏನ್ ಬರಲ್ಲ, ಕಾನೂನು ಪ್ರಕಾರ ಯಾರು ತಪ್ಪು ಮಾಡಿದರೆ ಅವ್ರು ಶಿಕ್ಷೆ ಆಗಲಿ ಸರ್.
ಕಾರಣಕ್ಕೂ ಈ ಸಂಬಂಧವಾಗಿ ತರಬೇಡಿ, ಅದೊಂದೇ ನಮ್ಮ ಮನವಿ. ಅದೊಂದು ಪಾಯಿಂಟ್ಗೆನೆ ಇವತ್ತು ನಾವು ನಿನ್ನೆ ಇಲ್ಲಿ ಕರೆದ.
ಇಲ್ಲ, ದೇವೇಗೌಡರು.
ತಾತ ಮಾಡಿರ್ತಾರೆ, ನಾನು ತಪ್ಪು ಮಾಡಿದ್ರೆ ನಮ್ಮ ತಾತನ ದೋಷ ಎಷ್ಟು ಸರಿ ಸರ್?
ಈಗ ಅವ್ರೀಗ ಈಗ ಪ್ರಜ್ವಲ್ ರೇವಣ್ಣ ಸಂಸದ ಆಗಿದೆ ಸರ್, ದೇವೇಗೌಡರು ಮೊಮ್ಮಗ ಸೆಕೆಂಡರಿ ಸರ್. ಈಗ ಅವರು ಸಂಸದರಾಗಿದ್ದಾರೆ. ಸಂಸದ ಯಾವ ರೀತಿ ಸರ್? ಲಾಸ್ಟ್ ಟೈಮ್ ಅವರು ಕಾಂಗ್ರೆಸ್ JDS ಮೈತ್ರಿಯಾಗಿ ಸಂಸದರಾಗಿದ್ದಾರೆ. ಈಗ ಅವ್ರದೇ ವೈಯಕ್ತಿಕವಾದ ಒಂದು ಇದೆ ಸರ್. ಈಗ ದೇವೇಗೌಡರು ಹೇಳ್ಕೊಟ್ಟಿದ್ದಾರೆ ಸರ್, ಪ್ರಜ್ವಲ್ ಅವ್ರಿಗೆ ಈ ಥರ ಮಾಡಿ ಅಂತ ಹೇಳಿದ್ರ? ಇಲ್ಲ ತಾನೆ. ಈ ರೀತಿ ಹೇಳ್ಬೇಕಾದ್ರೆ ದೇವೇಗೌಡರು ಹೆಸರು ಆಗ್ತಿರ್ತೀರಾ?
ಇದು ಆರೋಪ ಇನ್ನೂ ಸಾಬೀತಾಗಿಲ್ವಲ್ಲ, ಇರೋದು ಸಾಬೀತಾದ್ಮೇಲೆ ಮಾತಾಡೋಣ ಬಿಡಿ ವಿಚಾರವಾಗಿ.
ಯಾಕಂದ್ರೆ ದೇವೇಗೌಡರ ಒಂದು ಬೇರೆ ರೀತಿ ಭಾವನೆ.
ಅಲ್ಲ ಸರ್, ಆರೋಪ ಸಾಬೀತು
ನಾವು ಇನ್ನು ಆರೋಪ ಸಾಬೀತಾಗಿಲ್ಲ. ಸೊ ಅದರಿಂದ ಹಿರಿಯ ಜೀವಕ್ಕೆ ಆ ಥರ ತೊಂದರೆ ಕೊಡೋದು, ಮನಸ್ಸು ನೋವು ಮಾಡೋಂಥ ಕೆಲಸಗಳು ಮಾಡಬೇಡಿ.
ಸರ್. ಅಲ್ಲ ಈಗ ಅಲ್ಲ ಹೇಳಿದ್ದು ಈಗ
ಅದು ಇಲ್ಲಿ ದೇವೇಗೌಡರು ಹೆಸರು ಬಳಸಬೇಡಿ, ಮಾಡಬೇಡಿ ಅಂತಲ್ಲ, ದೇವೇಗೌಡರು ನಿಂದನೆ ಮಾಡೋಂಥ ಕೆಲಸಗಳು ನಡೀತಾ ಇದೆಯಲ್ಲ, ಅದನ್ನ ಮಾಡಬಾರ್ದು.
ದೇವೇಗೌಡರು ನಿಂದನೆ ಮಾಡ್ತಾರೆ
ಭಾವಚಿತ್ರ ವಿಪರೀತ ಇದು ಒಂಥರ ವಿಪರೀತ
ದೇವೇಗೌಡರು ನಿಂದನೆ ಮಾಡೋಂಥ ಕೆಲಸ ಮಾಡಬೇಡಿ, ಆ ಹಿರಿಯ ಜೀವಕ್ಕೆ ಮನಸ್ಸಿಗೆ ನೋವಾಗಂಥ ಕೆಲಸಗಳು ಮಾಡಬೇಡಿ.
ಸರ್, ಚುನಾವಣೆ ಅಲ್ಲ ಅಲ್ಲ
ವಕ್ತಾರ ಕೇಳಬೇಕು. ದಯಮಾಡಿ ಸಂಘದಿಂದ ದೇವೇಗೌಡರಿಗೆ ಸರ್ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಎಲ್ಲ ಎಲ್ಲ ಇದು ವಿಷಾಂತರ ಆಗಬಾರ್ದು. ನಾವು ದೇವೇಗೌಡರು ಹಿರಿಯ ಜೀವಿ, 92 93 ವಯಸ್ಸಿನವರು. ನಾವು ನಮ್ಮ ಸಮಾಜಕ್ಕೊಂದು ಹಿರಿಯ ಚೇತನ.
ಸರ್, ದೇವೇಗೌಡರು ಮಾತಲ್ಲ, ಈ ಒಂದು
ಕೆಂಪೇಗೌಡರು ಕೂಡ ಕೆಂಪೇಗೌಡರು ಅವ್ರ ವಿಚಾರ
ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಹೂವು ಹಾಕುವ ಸುದ್ದಿ ಬರ್ತಾ ಸತ್ಯ. ಅದು ನೀವು ಹೇಳಿದ ಮೇಲೆ ಎಲೆಕ್ಷನ್ ಆದ್ಮೇಲೆ, ಅಂದ್ರೆ ಬಿಫೋರ್ ಒನ್ ಡೇ ಆಯ್ತು ಅದು. ಆದ್ಮೇಲೆ ಎಲೆಕ್ಷನ್ ಆದ್ಮೇಲೆ ಅವ್ರದ್ದೇನು ನೀವೆಲ್ಲ ಹೇಳಿದ್ಮೇಲೆ ರಾಜ್ಯ ಮಟ್ಟದ ಸುದ್ದಿ ಆಯ್ತು, ಇದೆಲ್ಲ ಪೇಪರ್ ಪತ್ರಿಕೆಲ್ಲ ಬಂತು. ಬಟ್ ಅವ್ರಿಗೇನೋ ಮುಂಚೆ ಬುಕ್ ಆಯ್ತು ಅದು ಪ್ರವಾಸ ಹೊರಗಡೆ ಹೋಗ್ಬೇಕಾದ್ರು ಅದು ಸಡನ್ ಆಗಿ ಏನು ಬುಕ್ ಆಗಿರೋದಲ್ಲ, ಅದು 3-4 ತಿಂಗಳಿಂದ ಬುಕ್ ಆಗಿರೋದು. ಅದು
ಅಲ್ಲ, ಅಷ್ಟು ಇಂಪಾರ್ಟೆಂಟ್ ಆ ಪ್ರವಾಸ ಅಂತ ಅಂದ್ರೆ.
ಈಗ ನಿನ್ನೆನೆ SIT ಅವರಿಗೆ ಒಂದು ಲೆಟರ್ ಕಳಿಸಿದ್ದಾರೆ, ನಾನು ಬಂದು ವಿಚಾರಣೆ ಹಾಜರಾಗ್ತೀನಿ ಅಂತ, ಸರಿನಾ? ಸೊ ಅವರು ಅವರ ಏನ್ ವಿಚಾರ ಇದ್ರು ಅವರೇ ವೈಯಕ್ತಿಕ ಬಂದು ಹೇಳ್ಕೊಂಡಿರ್ತಾರೆ. ಯಾಕಂದ್ರೆ ಅವರ ವೈಯಕ್ತಿಕ ವಿಚಾರನ ನಮ್ಮ ಸಂಘ ಆಗ್ಲಿ ನಾವಾಗ್ಲಿ ಹೇಳಕ್ ಬರಲ್ಲ.
ಸರ್. ಅಲ್ಲ ಸರ್,
ಈಗ ತನಿಖೆ ನಡೀತಾ ಇದೆ, ತನಿಖೆ ನಡೀತಿರುವ ಸಂದರ್ಭದಲ್ಲಿ ಅವರುಗಳು ಏನ್ ಹೇಳಿಕೆ ಕೊಡ್ಬೇಕು ಅದು ಕೊಡ್ತಾರೆ ಅವರು, ಆಯ್ತಾ?
ಸರ್ ಅಲ್ಲಲ್ಲ ನೀವು.
ಮುಖ್ಯ ಅಧಿಕಾರಿಗಳಲ್ಲ, ನನ್ನ ಮಾತು ಸ್ಪಷ್ಟವಾಗಿ ಹೇಳ್ಬಿಡ್ತೀನಿ. ನಾವು SIT ತನಿಖಾಧಿಕಾರಿಗಳಲ್ಲ, ನಾವು ಮೈಸೂರು ಜಿಲ್ಲಾ ವಕೀಲ ಸಂಘದ ನಿರ್ದೇಶಕ ಸ್ಥಾನ ಕೂತ್ಕೊಂಡು ನಮ್ಮ ಸಮುದಾಯದ ಪರಮೋಚ್ಚ ನಾಯಕರಾದ HD ದೇವೇಗೌಡರ ಬಗ್ಗೆ ಈ ವಿಚಾರವಾಗಿ ತರಬೇಡಿ, ಇಲ್ಲ ಸಲದ ಆರೋಪ ಮಾಡಬೇಡಿ, ಮತ್ತೆ ಅವ್ರದ್ದು ಚಿತ್ರನ ವ್ಯವೀಕರಿಸೋದು, ಅವ್ರ ಬಗ್ಗೆ ಕೆಟ್ಟ ಕೆಟ್ಟ ಭಾಷೆಯಲ್ಲಿ ನಿಂದನೆ ಮಾಡೋದನ್ನ ಮಾಡಬೇಡಿ ಅನ್ನೋದು ಹೇಳೋದಷ್ಟೇ ನಮ್ಮ.
ನಮ್ಮ ಒತ್ತಾಯ.
ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ MB Manjegowda ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.